ನಮಸ್ಕಾರ ಸ್ನೇಹಿತರೆ, kannada job information ಚಾನಲ್ಗೆ ಸುಸ್ವಾಗತ. Indian Navy civilian application ಯಾರೆಲ್ಲ ಹಾಕಿದರೆ ಅವರಿಗೆ ಗುಡ್ ನ್ಯೂಸ್, ವೇಕೆನ್ಸಿಗಳನ್ನು ಹೆಚ್ಚು ಮಾಡಲಾಗಿದೆ. ನಾನ್ ಮಿನಿಸ್ಟರಿಯಲ್ ಒಂಬತ್ತು ಪೋಸ್ಟ್ಗಳನ್ನು ಹೆಚ್ಚು ಮಾಡಿದ್ದಾರೆ. ಹಾಗೆ ಫೈರ್ ಇಂಜಿನ್ ಡ್ರೈವರ್ ಕೂಡ ಹದಿನೆಂಟು ಪೋಸ್ಟ್ ಹೆಚ್ಚು ಮಾಡಿದ್ದಾರೆ. ಫೈರ್ಮ್ಯಾನ್ ನೂರ ಮೂರು ವೇಕೆನ್ಸಿಗಳನ್ನು ಹೆಚ್ಚು ಮಾಡಿದ್ದಾರೆ. ಹಾಗೆ ಟ್ರೇಡ್ಮೆನ್ ಟ್ರೇಡ್ಸ್ಮನ್ ಮೇಟ್ ಕೂಡ ನಾಲ್ಕುನೂರ ಅರವತ್ತೊಂಬತ್ತು ಪೋಸ್ಟ್ಗಳನ್ನು ಹೆಚ್ಚು ಮಾಡಿದ್ದಾರೆ. ಹಾಗೆ ಪೆಸ್ಟ್ ಕಂಟ್ರೋಲ್ ವರ್ಕರ್ ಕೂಡ ಹೆಚ್ಚಾಗಿದ್ದಾವೆ, ಎಪ್ಪತ್ತೈದು ಪೋಸ್ಟ್ಗಳನ್ನು ಹೆಚ್ಚು ಮಾಡಿದ್ದಾರೆ. ಇನ್ನು ಎಕ್ಸಾಮ್ ಪ್ಯಾಟರ್ನ್ ಅಂತ ನೋಡೋದಾದರೆ ಇಂಗ್ಲೀಷ್, ಹಿಂದಿ ಮಾತ್ರ ಎಕ್ಸಾಮ್ ಇರುತ್ತೆ ಲ್ಯಾಂಗ್ವೇಜಲ್ಲಿ. ಮತ್ತು ಕ್ವಾಲಿಫೈಯಿಂಗ್ ಮಾರ್ಕ್ಸ್ ನೋಡೋದಾದರೆ you are category ಅಂದರೆ ಜನರಲ್ ತರ್ಟಿ ಫೈವ್ ಪರ್ಸೆಂಟ್ ಆದರೆ ಆಯಿತು, ಕ್ವಾಲಿಫೈ ಆಗುತ್ತೆ ನೆಕ್ಸ್ಟ್ ಸ್ಟೇಜ್ಗೆ. ಮತ್ತು ಒ ಬಿ ಸಿ ಮತ್ತು ಇ ಡಬ್ಲ್ಯೂ ಎಸ್ ಕೂಡ ತರ್ಟಿ ಪರ್ಸೆಂಟು. ಹಾಗೆ ಇನ್ನು ಇನ್ನು ಉಳಿದ ಕೆಟಗರಿ ಆಲ್ ಕೆಟಗರಿ ಇಪ್ಪತ್ತೈದು ಪರ್ಸೆಂಟ್ ಆದರೆ ಆಯಿತು. ಮತ್ತು ಇದು ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಇರುತ್ತೆ. ಎಕ್ಸಾಮ್ ಅಡ್ಮಿಟ್ ಕೂಡ ಅಡ್ಮಿಟ್ ಕಾರ್ಡ್ ಕೂಡ ಇಪ್ಪತ್ತೊಂದನೇ ತಾರೀಕು ಬಿಟ್ಟಿದ್ದಾರೆ. ಇನ್ನು ಯಾರೆಲ್ಲ ಡೌನ್ಲೋಡ್ ಮಾಡಿಕೊಳ್ಳಿ ಡೌನ್ಲೋಡ್ ಮಾಡಿಕೊಳ್ಳಿ ಬೇಗ ಹೋಗಿ. ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾದರೆ kannada job information ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching.